ನಮ್ಮನೇಲಿ ಒಬ್ಬಮ್ಮ ಏಳು ಏಳು ವರ್ಷ ಎಂಟು ವರ್ಷದಿಂದ ಇದ್ಲು. ಅದ್ ಚೆನ್ನಾಗಿ ಇದ್ದಕ್ಕಿದಂಗೆ ಈಗ ನಮ್ಮ ಮಗಳು ಮದ್ವೆ ಸೆಟ್ ಆಗೈತೆ. ನಾವ್ ಅಲ್ಲಿ ಇಲ್ಲಿ ಕಾರ್ಡ್ ಕೊಡಕ್ ಹೋಗ್ತಿದ್ವಲ್ಲ, ಆ ಟೈಮ್ ನೋಡ್ಕೊಬಿಟ್ಟು ಒಡವೆ ಎತ್ಬಿಟ್ಟವಳೆ. ಈಗ ಮೂವತ್ತು ಗ್ರಾಮ್ ಒಡವೆ, ಮೂವತ್ತು ಗ್ರಾಮ್ ಒಡವೆ ಅದೇ ತಾನೇ ಬ್ಯಾಂಕ್ ಅಲ್ಲಿ ಇಸ್ಕೊ ಬಂದಿದ್ವಿ.
ಎಷ್ಟು ಗ್ರಾಮ್ ಒಡವೆ ಹೋಗಿದೆ ನಿಮ್ಮ ಮನೇಲಿ? ಓಕೆ.
ಪರ್ಸಲ್ಲಿ ದುಡ್ಡು ಅದು ಎರಡು ಇಟ್ಟಿದ್ವಿ, ಎತ್ಬಿಟ್ಟವಳೆ. ಇವಾಗ ಇಲ್ಲಿ ಕಪ್ಪಲ್ಲಿ ನೋಡ್ಸಿದೀವಿ, ಪಿಕ್ಚರ್ ಕಂಡಂಗೆ ಅವಳ ಮುಖನೇ ಬಂದೈತೆ. ಇವಾಗ ಇಲ್ಲಿಗೆ ಕರ್ಕೊ ಬರ್ತೀವಿ ಬಸಪ್ಪನ ಎದುರುಗಡೆ.
ಈ ಕ್ಷೇತ್ರಕ್ಕೆ ಬಂದು ಅಂಜನಾ ಶಾಸ್ತ್ರ ನೋಡಿದ್ರಾ?
ಹ್ಮ್, ನೋಡಿದೀವಿ.
ಹಾ ಹಾ.
ಅದಕ್ಕೆ ಇವಾಗ ನಮ್ಮ ಮನೇಲೆ ಅದೆಲ್ಲ ಗೊತ್ತಾಗೈತೆ ಅವಳು ಏನೇನ್ ಮಾಡಿದ್ಲು.
ಹಾ.
ಮನೆಯೊಳಗ್ ಬಂದಿ ಪರ್ಸ್ ತೆಗ್ದ್ ನೋಡಿ, ಮಾಮೂಲಿ ಒಡವೆ ಎಲ್ಲ ಒಂದೊಂದ್ ಒಂದೊಂದ್ ನೋಡಿ, ಪರ್ಸ್ ಒಳಗ್ ಮಡಿಕೊಂಡು ಪುನಃ ತಗೊಂಡೋಗಿ ಬೀರ್ಗ್ ಹಾಕೊಂಡಿರೋದು ಎಲ್ಲ ಕಾಣಿಸೈತೆ.
ಹ್ಮ್.
ಇಲ್ಲ, ಅವ್ರು ನೋಡಿದ ತಕ್ಷಣ ನಾನು ಫಸ್ಟ್ ಟೈಮ್ ಬಂದಿದ್ದೆ. ಬಂದಲ್ಲಿ ಅಂಜನಾ ಶಾಸ್ತ್ರ ನೋಡ್ಬಿಟ್ಟು ಕುತ್ಕೊಂಡು ಕೇಳಿದಾಗ ನನ್ನ ಮನ್ಸಲ್ಲಿ ಏನಿತ್ತು, ನಮ್ಮ ಮನೇಲಿ ಏನ್ ನಡೀತಾ ಇದೆ, ನಮ್ಮ ಕೆಲಸ ಕಾರ್ಯಗಳು ಹೆಂಗ್ ನಡೀತಾ ಇದೆ, ನಮ್ಮ ಅಕ್ಕ ಪಕ್ಕದವ್ರು ಯಾವ ತರ ಇಟ್ಕೊಂಡಿದ್ದಾರೆ, ಪ್ರತಿಯೊಂದು ಅವ್ರು ಕರೆಕ್ಟಾಗಿ ಹೇಳಿದ್ರು. ಅವಾಗ್ಲೇ ನಮ್ಗೆ ಅದ್ರ ಮೇಲೆ ನಂಬಿಕೆ ಅಂತ ಬಂದಿದ್ದು. ಅವಾಗ್ಲಿಂದನೇ ನಾವು ಇಲ್ಲಿ ಕಂಟಿನ್ಯೂ ಮಾಡ್ತಾ ಬಂದು ಅದ್ ಮಾಡ್ತಾ ಬರ್ತಾ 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 ಒಂದೊಂದೇ ಒಂದೊಂದೇ ಚಿಕ್ಕದಾಗಿ ಸ್ವಲ್ಪ ಸ್ವಲ್ಪ ಸಕ್ಸಸ್ ಕಾಣ್ತಾ ಇದೆ. ಇನ್ನ ಕಂಟಿನ್ಯೂ ಆಗಿ ಬರ್ತಾ ಇರ್ತೀವಿ.
ಗುರುಗಳು ಹೇಳೋದೆಲ್ಲ ಸತ್ಯ. ನಮ್ಮಲ್ಲಿ ಏನ್ ನಡೀತಿದೆ, ಏನ್ ಆಗ್ಬೋದು, ಏನ್ ಪ್ರೆಸೆಂಟ್ ಏನ್ ನಡೀತಿದೆ ಅನ್ನೋದು ಸತ್ಯ. ಬಟ್ ನಂಬಿಕೆ ಇದೆ ಅಮ್ಮನ್ ಮೇಲೆ ಅಷ್ಟೇ.